ನಿನಗೇನಾಗ್ಬೇಕು?
ನನ್ನ ಮಗ ಆಗ್ಬೇಕು ಮುತ್ತು.
I can't believe this.
ನಾ ಆ ತರ ಬೆಳೆಸಿಲ್ಲ ಅವನಿಗೆ. ಹಾ, ಬಾಳ ಸಂಬಾಯ್ತದನವ
ಏಯ್, ನಿನಗೇನಾಗ್ಬೇಕು?
ನನ್ನ ಮಗ.
ಹ್ಯಾಂಗ ಜೆರಾಕ್ಸ್ ಮಿಷನ್ ಪ್ಯಾನ್ ಕಾರ್ಡ್ ಇಟ್ರ ಪ್ಯಾನ್ ಕಾರ್ಡ್ ಬರ್ತಾನ, ಬಟ್ ಆಧಾರ್ ಕಾರ್ಡ್ ಬರ್ತಂದ್ರ ನನಗೆ ಯಾಕ ಡೌಟ್ ಅಪ್ಪ.
ಮಗನೇ, ನಿನ್ನ ಎತ್ತು ನಿನ್ನ ಗಾಂಡೀವ, ನೀ ಅಂಜಬಾರ್ದು, ಯಾವತ್ತು ಮುಂದಿರ್ಬೇಕು ನೀ.
ಮಗನೇ ಎತ್.
ಏ ನಿಮ್ಮವನ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಎತ್ತಾರಣ ಸುಮ್ಕುಂದ್ರ.
ಅವ್ವ ಮಗ ಇಬ್ರು ಕೂಡ್ಯಾರು, ಜಗಳದಾಳದಾಗ ಅಡಿಗೆ ಎಬ್ಸ್ಯಾರು.
ಈಗ ನೀನು ಮಗ ಆಗ್ಬೇಕ್ ನಿಂಗ, ಇವಿರು ಏನಾಗ್ಬೇಕು? ಹಿಡ್ಕೊ ಇಲ್ಲಿ ಮೈಕ್.
ಹಾ, ಹಳೆ ಆಗ್ಬೇಕು.
ನಾ
ನೀನು ಹಳೆ ಆತಿ. ಏ, ಅಣ್ಣ ಆತೀನಿ.
ಹಂಗಂದ್ರೆ
ಏ, ಇಲ್ಲ, ನನ್ನ ಮಗ ಹಳೆಯ ಅಣ್ಣ.
ನಿನಗ ಅಣ್ಣ, ಅವ ನಿನಗ, ಮತ್ ನಾವಿಬ್ರು ಅಣ್ಣ ತಮ್ಮ ಆತೀವಲ್ಲ.
ಹೌದು, ಹಳೆಯ
ಹಳೆ ಅಲ್ಲ ಮಗಳ ಗಂಡ. ಹಾ, ಮತ್ ಸೇಮ್ ಹೇಳ್ದೆ ನೀ, ಬ್ಯಾರೆ ಏನು ಫರ್ಕ ಇಲ್ಲ. ನಿಂಗ ಮಗ ಆಗ್ಬೇಕು.
ನನ್ನ ಮಗ.
ಹೆಣ್ಣರ ಹಡಿಬೇಕಿಲ್ಲ.
ಆ ತರ ಒಬ್ರಿಗೆ ಕಣ್ಣೆತ್ ಕೂಡ ನೋಡಂಗಿಲ್ಲ.
ಆ ಕಣ್ಣೆತ್ ನೋಡಂಗಿಲ್ಲ, ನೋಡಿದಂದ್ರ ಬಿಡಂಗಿಲ್ಲ.
ಇಲ್ಲಿ ತನ ಯಾವ್ದು ಅటు ಚಂದ ಬೆಳೆಸಿ ನಾನು ಆ ತರ ಎಲ್ಲ ಮಂದಿಗೆ ಅನ್ನಂಗಿಲ್ಲ.
ಹೌದ್ ಹೌದ್, ನೋಡಿದ್ರ ಗೊತ್ತಾಕತಿ ಎಷ್ಟು ಚಂದ ಬೆಳೆಸಿ ಅನ್ನೋದು.
ಹಾ, ಮತ್ತ ಹಾಲ್ ಬಿಟ್ರೆ ಮತ್ತೇನು ಕುಡಂಗಿಲ್ಲವ.
ಆ ಈಗೂ
ಅಲ್ಲ, ಹಾಲಲ್ಲಿ
ಡೈರಿ ಡೈರಿ ಡೈರಿ
ಮುತ್ತನ ಈಗೂ
ಹಾಲೊಳಗೆ ಕೇಸರಿ ಹಾಕಿ ಕುಡಿತಾನವ.
ಏ ಅಲ್ಲ ಬಿಡ, ನಮ್ಮ ಇವ್ರು ನೀ ಹೇಳಪ್ಪ ಜಿ ಹೆಂಗ್ ಕುಡಿಸಾಳಕಿ.
ಹಾಲಲ್ಲಿ ಹೇಲಾಕಿ
ಏ ಇಲ್ಲ,
ಏ ಹೇಳ ಹ್ಯಾಂಡ್ ಯಾಲಕ್ಕಿ ಹೋದು.
ಆ ಅದು ಯಾಲಕ್ಕಿ, ಹೇಲಕ್ಕಿ ಅಲ್ಲ, ಯಾಲಕ್ಕಿ ಅನ್ಬೇಕದು.
Okay, thank you Lakshmavva.
ಹಾ,
ಬೆಂಕಿ ಅಂತ ಮಗನ್ ಹಡ್ದಿ.
ಹೌದಲ್ಲ?
ಹುಟ್ಟಿ ಡೇಟ್ ಆಫ್ ಬರ್ತ್?
ಆ ಅದು 1880ರಾಗ.
ಆ 1880ರಾಗ.
ಅವಾಗ ನೀರ ಹುಟ್ಟಿದ್ದಿಲ್ಲ.
ಅವ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎಲ್ಲಿದ್ವಿ ಅನ್ನೋದ ಗೊತ್ತಿಲ್ಲ. 1880ರಾಗ ನೀ ಏನ್ ಮಾಡಾತಿದ್ದಿಲ್ಲ? ಏ ಆಕೆ ಹೇಳ್ತಾಳ ತಡ್ರಿ.
ಆಹಾ,
ಆ 19.
ಯಾಕಂದ್ರ ಬಾಳ್ ಬಾಳ್ ವರ್ಷ ಆತಲ್ಲ, ಕನ್ಫ್ಯೂಸ್ ಆಗತೈತಿ ನನಗ.
ನಿನ್ನ ಮಗಂಗ ನಿನಗ ಕನ್ಫ್ಯೂಸ?
ಹೌದು ಹೌದು, ಕನ್ಫ್ಯೂಸ್. ಯಾಕಂದ್ರ ಅವ ಸರ್ಕಾರ ದವಾಖಾನೆ ಹುಟ್ಟ್ಯಾನ.
ತಡಿ ತಡಿ, ಯಾವ ದವಾಖಾನಿ, ಎಲ್ಲೇ, ಯಾವ ತಾಲೂಕ?
ಇಲ್ಲೇ ಅತ್ನಿ ಒಳಗ.
ಅತನಿ ಒಳಗ.
ಅತ್ನಿ ಒಳಗ.
ಸಿಜ್ರಿನ ನಾರ್ಮಲ್.
ಅವ ಸಿಂಕೊಳಗ ಬಿದ್ದಾನ.
ಏ, ನಿನ್ನ ಅವನ್ ಎದಕ್
ಆ.
ದತ್ತಕ್ ತಗೊಂಡನಂತ ಹೇಳು. ನಿನ್ನ ಅವನ್ ಎದಕ್ ಇವ್ಳು ಒದರಾತಿ?
ಏ ತಡಿ, ಎಲ್ಲಿ ಏನಂತ?
ಅವ ಸಿಂಕೊಳಗ ತಾನಾಗೆ ಬಿದ್ಬಿಟ್ಟ.
ಹಾ.
ಆಕೆ ಹೇಳತ್ತಾಳ, ಉದುರಿ ಬಿದ್ದಾನ ಅಂತ ಹೇಳತ್ತಾಳ.
ಬಾಳ ಚಲೋ ನಕ್ಷತ್ರ ಒಳಗ ಹುಟ್ಟನವ.
ಯಾವ್ದಿತ್ ನಕ್ಷತ್ರ?
ಮೋಸ್ಟ್ಲಿ ಅಮಾಸಿ ತಗೋ.
ಅವಿ.
ಅದಕ್ಕೆ ಒಂದ್ ಸ್ವಲ್ಪ ಕಪ್ಪಾಗಿ ಹುಟ್ಟನ ಅಷ್ಟೇ.
ಎಷ್ಟು ತಿಂಗಳ ನೀನು?
ಬ್ಯಾಡ ಬಿಡು, ಆಮ್ಯಾಗ ನಾ ಅವ್ರಿಗೆ ಹೇಳ್ತ ಹೋಗ್ನಿ. ಏ, ನಿನ್ನ ಅವನ ಏನ್ರ ಒಂದ್ ಬಿಲ್ಡಪ್ ಕೊಡ್ತಾಳ ಅಂದ್ರ ಅಮಾಸಿಗೆ ಹುಟ್ಟಿಸಿದ ನಾನು.
ಅಲ್ಲ, ಬಾಯ್ಲೆ. ಮುತ್ತು ಅನ್ನಾರ ಪಪ್ಪ ಏನ್ ಮಾಡ್ತಾನು?
ನೆನಪು ಮಾಡ್ಕೊಳತ್ತಾಳ ಗಪ್ಪ ಆಕಿ.
ಅವನು ಹಾಡ ಆಡ್ತಾನಂತ ಹೇಳು.
ಆಕಿಗೆ 1880ರಾಗ ಹುಟ್ಟ್ಯಾನು.
ಏ, ಆಕಿ ಗೊತ್ತಾಗಿಲ್ಲ, ಅವಾಗ ಹೊಟ್ಲಿದ್ದಳ ಆಕಿ. ಸುಮ್ಕಂದ್ರ.
ಆಯ್ಕೆ ಹೊಟ್ಲಿಂದಲ್ಲ, ನಿನಗೆ ಹೆಂಗ್ ಗೊತ್ತ?
ನಾ ಒಳಗಿದ್ನಲ್ಲ ಹೊಟ್ಯಾಗ ಅದಕ್ಕೆ.
ಹೇಳ್ತಿದ್ದೇನ ನಿಮ್ಮ ಅವ್ವ ಬಡಬಡ್ದ.
ಆ, ನಿನ್ನ ಅವನ್ ಲಗೇಜ್ ಆಡಿದ್ರೆ ಕೊಂದೇ ಬಿಡ್ತಾನ ಅಂತ ಹೇಳ್ತಿದ್ನೆ, ಅದಕ್ಕೆ ಲೇಟ್ ಆಗಿ ಹುಟ್ಟಿ ಬಂದನು.
ಹೌದು, ಚಲೋ ನಕ್ಷತ್ರ ಒಳಗ ಹುಟ್ಟ್ಯಾನ.